ನಿನಗೇನಾದರೂ ಹುಚ್ಚುಗಿಚ್ಚು ಹಿಡಿದಿದ್ಯಾ? ಇಷ್ಟು ದಿನ ಮನ್ಯಾಗ ಸಕ್ಕರೆ ಡಬ್ಬ್ಯಾಗ ರೊಕ್ಕ ಕಳವು ಮಾಡಿ ಮುಕ್ಕಳಾರೆ ಬಡಿಸ್ಕೊಂಡಿದ್ದು ಸಾಕಾಗಿಲ್ಲೇನು?
ಏನಾಯ್ತು ಈಗ?
ಡಿಸಿಷನ್ ತಗೊಳಕ್ಕೂ ಮುಂಚೆ ಡಿಸ್ಕಷನ್ ಮಾಡಿ ಡಿಸೈಡ್ ಮಾಡಬೇಕಾಗಿತ್ತು.
ದಗದ ಮಾಡೋಕ್ಕಾಗತ್ತಾ ಇಲ್ಲ ಅಂತ ಡೌಟ್ ಇದ್ರೆ ತಾನೇ ಡಿಸ್ಕಷನ್ ಮಾಡೋದು. ಮಾಡೇ ಮಾಡ್ತೀನಿ ಅಂತ ಕಾನ್ಫಿಡೆಂಟ್ ಇದ್ರೆ?
ಇದು ಕಾನ್ಫಿಡೆನ್ಸ್ ಅಲ್ಲ, ನಿನ್ನ ಮುಕ್ಕಳನ ತಿಂಡಿ. ಹುಡ್ರು ಒಂದು ಕಾಸಿಸ್ ಕಾಲ್ ಮಾಡಕ್ಕೆ ಎತ್ಕೊಂತಾರ, ಅದ್ರಾಗ ನೀವೊಂದು ಟ್ರಾಲಿ ನೆಲ್ ಕಾಲ್ ಮಾಡಿ ಗೋವಾಕ್ ಹೋಗ್ತೀನಿ ಅಂತೀಯಲ್ಲ, ವರ್ಷ ಪೂರ್ತಿ ಪ್ಲಾನ್ ಮಾಡಿದ್ರೆ ಗೋವಾಕ್ ಹೋಗಕ್ಕಾಗಲ್ಲ.
ಗೋವಾಕ್ಕೆ ಹೋಗೋಕೆ ವರ್ಷ ಪೂರ್ತಿ ಯಾಕೆ ಪ್ಲ್ಯಾನ್ ಮಾಡಬೇಕು? ಒಂದು ಟ್ರಾಲಿ ನೆಲ್ ಕಳುವು ಮಾಡಿದ್ರೆ ಗೋವಾಕ್ಕೆ ಇವಾಗಲೇ ಹೋಗ್ಬೋದು.
ನೋಡ್ ಜಗ್ಗು, ಇಷ್ಟು ದಿನ ನಾವು ಕಳುವು ಮಾಡ್ತಾ ಇರೋದು ಕಾಸಿಸ್ಗೆ ಹಿಮಾಲ್ಗೆ. ಈಗ ನಾವು ಮಾಡ್ತಿರೋ ಡೀಲ್ ಊರಾಗ ಕಟ್ಟಿಯಾಗಿ ಬಡಿಸ್ಕೊಳ್ಳೋದು. ನಿಮ್ಮ ಸ್ವಾರ್ಥಕ್ಕ ನಮ್ಮನ್ನು ಕಟ್ಟಿಯಾಗಿ ಬಡಿಸ್ಬೇಡ.
ನಿಮ್ಮನ್ನೆಲ್ಲ ಬಡಿಸಿ ನಾನೊಬ್ಬ ಗೋವಾಕ್ಕೆ ಹೋಗೋಷ್ಟು ಸ್ವಾರ್ಥಿ ನಾನಲ್ಲ.
ನೀ ಮಾಡ್ತಾ ಇರೋದು ನೋಡಿದ್ರೆ ಹಂಗೆ ಅನ್ಸುತ್ತೆ. ಈ ನೆಲ್ಚೀಲ ಕಾವು ಮಾಡೋ ಕೆಲಸಕ್ಕೆ ನಾ ಕೈ ಹಾಕಲ್ಲ. ಲುಕ್, ನಮ್ಮೂರಲ್ಲಿ ಮೇಸ್ತ್ರಿ ನಾನು. ನಾ ಎಲ್ಲೇ ಕೆಲಸಕ್ಕೆ ಹೋದ್ರೆ ದಿನಕ್ಕೆ 600 ರೂಪಾಯಿ ಕೂಲಿ ಬರುತ್ತೆ. ನಾ ಈ ಗ್ಯಾಂಗಲ್ಲಿ ಇರೋದೇ ನಿನಗೋಸ್ಕರ.
ನೀ ಅವನನ್ನ ಸ್ವಾರ್ಥಿ ಅನ್ನೋದು ತಪ್ಪಲ್ವಾ? ಅವನ್ ಸ್ವಾರ್ಥಿ ಆಗಿದ್ರೆ ನೆಲ್ ಕಳು ಮಾಡಿದಾಗ ಅವನ್ ಸಿಗ ಬಿದ್ದು ನಿಮ್ಮನ್ನೆಲ್ಲ ಬಚಾವ್ ಮಾಡಿದ್ನಲ್ಲ. ಅಷ್ಟೇ ಅಲ್ಲ, ಮಿಷನ್ನಾಗ ನೆಲ್ ಬೆಳ್ಯಾಕ್ ಹೋದಾಗ ಕಟ್ಟಿ ಹಾಕಿದ್ರಲ್ಲ, ಅವಾಗ ನಿನ್ನ ಬಿಡಿಸಿದ್ದು ಅವನೇ ತಾನೆ?
ಅದಿರಲಿ, ನಾವು ಕಳ್ಳತನಕ್ಕೆ ಯಾಕೆ ಕೈ ಹಾಕಿದ್ದು? ದುಡ್ಡು ಮಾಡೋಕೆ ಅಂತ. ದುಡ್ಡು ಏನಕ್ಕೆ? ನಮ್ಮ ಕಾಸಿಸ್ಗೆ ಹಿಮಾಲ್ಗೆ.
ಅದು ಓಕೆ, ಇದೊಂದು ಕೆಲಸ ಸಕ್ಸಸ್ ಆದ್ಮೇಲೆ ಗೋವಾಕ್ಕೆ ಹೋಗಿ ಎಂಜಾಯ್ ಮಾಡೋಣ. ಮಚ, ಇದೊಂದು ಕೆಲ್ಸಕ್ಕೆ ಕೈ ಹಾಕ್ಬಿಡು, ನಮ್ಮ ಗೋವಾ ಕನಸು ಸಕ್ಸಸ್ ಆಗ್ಬಿಡುತ್ತೆ.
ಸಾರಿ ಜಗ್ಗು, ಸಿಟ್ನಾಗ ಏನೇನೋ ಅಂದ್ಬಿಟ್ಟೆ.
ಇರ್ಲಿ ಬಿಡು ಕುಂಬಿ, ಇಲ್ಲಿ ತನ 2 ಸೇರು 3 ಸೇರು ಕಳುವು ಮಾಡಿ ಸಾಕಾಗಿತ್ತು. ಈ ಕಳ್ತನ ಸಕ್ಸಸ್ ಆದರೆ 1 ವೀಕ್ ಗೋವಾಕ್ಕೆ ಹೋಗಿ ಒಳ್ಳೊಳ್ಳೆ ಫಿಗರ್ ನೋಡ್ಬೋದು.
ರಾಶಿ ಸುತ್ತಾರದು ಇಬ್ಬರು ಉರಿ ಕಾಯಿಸ್ಕೊಂಡು ಬೆಳತನ ಮಲ್ಕೊಂಡಿರ್ತಾರೆ. ಅವ್ರ ಕಣ್ ತಪ್ಪಿಸಿ 75 ಕೆಜಿ ಚೀಲ ಒಂದು ಟ್ಯಾಕ್ಟರ್ ಓರ್ಬೇಕು.
75 ಕೆಜಿ ಚೀಲ ಅಂತ ನಿಂಗೆ ಯಾರು ಹೇಳಿದ್ರು?
ಹಿಂದಕ್ಕ ನಾ ಅಮಲಿ ಮಾಡಕ್ ಹೋಗಿದ್ದೆ, ಬಟ್ ಈ ಕೆಲಸ ಮೂವರಿಂದ ಕಷ್ಟ.
ಆದರೆ 7 ಜನ ಕೈಲಾಗತ್ತೆ.
ಇನ್ನಾಲ್ಕು ಜನ ಯಾರು?
ಇವನು ಶೆಟ್ಟಿ, ಮೇವು ಕಳು ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಗ್ರಹಚಾರ ಕೆಟ್ಟು ಜನರ ಕೈಲಿ ಸಿಕ್ಕೊಂಡು ಸದ್ಯಕ್ಕೆ ಶೆಡ್ಡೇ ಗತಿ. ಇವನು ನಾಗಿ, ಮೇವು ಕಳು ಮಾಡೋದ್ರಲ್ಲಿ ಶೆಟ್ಟಿ ಪಾರ್ಟ್ನರ್. ಇವರಿಬ್ಬರು ಸೇರಿದ್ರೆ ಯಾವ ರಾಶಿನ ಬೇಕಾದರೂ ಉಲ್ಟಾ ಪಲ್ಟಾ ಮಾಡ್ತಾರೆ. ನಿಜವಾದ ಜೀವನದಲ್ಲಿ ಒರಿಜಿನ್ ಅಂತ ಇರೋದು ದೋಸ್ತಿ, ಯಾಕೆಂದ್ರೆ ಇವರಿಬ್ರು ಚಡ್ಡಿ ದೋಸ್ತರು. ಇವನ್ ಗೆಂಡೆ ಡ್ರೈವಿಂಗ್ ಎಕ್ಸ್ಪರ್ಟ್. ಗಾಳಿ ಬೀಸೋ ಸ್ಪೀಡ್ಗೆ ಸರಿಯಾಗಿ ಗಾಡಿ ಓಡಿಸ್ತಾನೆ. ರಾತ್ರಿ ಯಾವ ಓಣಿಲಾದರೂ ಗಾಡಿ ಓಡಿಸ್ತಾನೆ. ಊರಲ್ಲಿ ಟಾಪ್ ಡ್ರೈವರ್ ಆಗ್ಬೇಕನ್ನೋದೇ ಇವನ್ ಗುರಿ. ಇವನು ಟೋನಿ, ಮಿಷನ್ ನೆಲ್ಲು ಕಳುವು ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಯಾವ ಹೊಲದಲ್ಲಿ ಮಿಷನ್ ಇದ್ರೂ ಹುಡುಕಿ ನೆಲ್ಲು ಕಳುವು ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಆದರೆ ಇವನು ನಿಜ ಜೀವನದಲ್ಲಿ ITI ಮುಗಿಸಿ ಮನೇಲಿ ಕುಂತಾನ. ಎಲ್ಲ ಉದ್ರಿ ಸುಳ ಮಕ್ಕಳು. ಅವ್ರು ನಮ್ಮ ಗ್ಯಾಂಗ್ ಬಂದರೆ ನಮ್ಮ ಕೆಲಸ ಸಕ್ಸಸ್ ಆದಂಗೆ.
ಈಗ ಅವರೆಲ್ಲಿದ್ದಾರೆ?
ಏನೋ ಒಂದು 70 ರೂಪಾಯಿ ಸಿಗ್ಬೋದು ಅಷ್ಟೇ.
ಇಷ್ಟೊಂದು ಕಷ್ಟಪಟ್ಟು ಬಳ್ಕೊಂಬಂದಿನಿ, ಬರೀ 70 ರೂಪಾಯಿನಾ?
ಕದ್ದಿರೋ ಮಾಲ ತಗೊಳ್ಳೋದೇ ದೊಡ್ಡ ರಿಸ್ಕ್. ರಾಶಿ ಕಳು ಮಾಡಿಕೊಂಡು ಬಂದವನಿಗೆ ಕೊಡದೆ ಇಷ್ಟು ತಗದ್ರ ತಗ, ಬಿಟ್ರು ಬಿಡು.
ತೋ ತಪ್ಪು ಮಾಡ್ಬಿಟ್ಟ, ಟಾಪ್ ಗೇರ್ ಹಾಕಿ ಎಳಿಬೇಕಿತ್ತು. ಏ ಗೆಂಡೆ, ನೀ ಹಾಳಾಗದ ಹುಡ್ರನ್ನೆಲ್ಲ ಹಾಳು ಮಾಡ್ತೀಯಲ್ಲ, ಹೋಗಿ ಕೆಲಸ ನೋಡೋದು.
ನಿನ್ನಂಗ ಟ್ಯಾಕ್ಟ್ರಿ ಓಡ್ಸೋರು ಯಾರಿಲ್ಲ, ನೀನೇ ಸ್ವಂತ ತಗ.
ಇದೇ ಡೇಟ್ ಒಂದು ಶೋರೂಮ್ಗೆ ಒಂದು ಟ್ರ್ಯಾಕ್ಟರ್ ತಂದಿದ್ದೆ ಹೋಗಿ, ಒಂದು ತಿಂಗಳು ಕಂತು ಕಟ್ಲಾರ್ದೆ ಟ್ರ್ಯಾಕ್ಟರ್ ಎಳ್ಕೊಂಡು ಹೋದ್ರು. ರೊಕ್ಕ ಕೇಳಿದ್ರೆ ಇನ್ ಯಾರು ಕೆಲ್ಸಕ್ಕೆ ಇಟ್ಟನಲ್ಲ ಅಂತಂದ್ರೆ ನಾ ಇಟ್ಕೊಂಡಿನಿ ಅಂತಾನೆ. ನಮ್ಮ ಹತ್ರ ರೊಕ್ಕ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆ ಬೇರೆ ಬೇಸಿರ್ಬೇಕು.
ಅಣ್ಣ ಇಲ್ಲೇ ಕುಂತಿದ್ಯಾ?
ಜನ ನೋಡ್ಲಿ ಅಂತ.
ಯಾಕ?
ಕುಂತ್ಕೊಂಡ್ ಉದ್ರಿ ಮಾತಾಡಕ. ಮುಂದಿನ ಗ್ರಾಮ ಪಂಚಾಯತಿ ಎಲೆಕ್ಷನ್ ಅಲ್ಲಿ ನಮ್ಮೂರಿನ ಕ್ಯಾಂಡಿಡೇಟ್ ನಾನೇ ತಾನೇ?
ಅಣ್ಣ, ಮುಂದಿನ ಸಲ ಗ್ರಾಮ ಪಂಚಾಯತ್ ಎಲೆಕ್ಷನ್ನಾಗ ನಾವಿಬ್ರು ನಿನ್ನ ಸಪೋರ್ಟ್ ಮಾಡ್ತೀವಿ.
ನೀವು ನಮಗೆ ಕೊಟ್ಟಿರೋ ಸಾಲನ ವಾಪಸ್ ಕೇಳಂಗಿಲ್ಲ.
ನಾನು ಅಧಿಕಾರಕ್ಕೆ ಬರಲಿ, ನಾ ಮಾಡೋ ಇಲ್ಲಿಗಲ್ ಕೆಲಸನ ಲೀಗಲ್ ಆಗಿ ಮಾಡ್ಕೊಂಡು ನಮ್ಮೂರಲ್ಲಿ ಹವಾ ಮೇಂಟೈನ್ ಮಾಡ್ತೀನಿ.
ಅವ್ರು ಯಾರು ಬರಲ್ಲ ಅನ್ಸುತ್ತೆ, ಬಿಡಪ್ಪ.
ಈಗ ಅವರಿರೋ ಪರಿಸ್ಥಿತಿಗೆ ಬಂದೇ ಬರ್ತಾರೆ.
ಲೋ ಶೆಟ್ಟಿ, ಏನಾಯ್ತು? ಲೋ ಶೆಟ್ಟಿ, ಎದ್ದಾಳಲೇ.
ನೀನು ದೊಡ್ಡ ರಾಶಿ ವಿಷಯ ಎತ್ತಿದಾಗಲೇ ಅವನು ಬಿದ್ದು ಹೋದ. ಇನ್ನು ಅದನ್ನ ಎತ್ತಬೇಕಂದ್ರೆ ನಮ್ಮ ಗತಿ ಏನಾಗ್ಬೇಡ.
ಗೋವಾ ಫಿಗರು ಗೋವಾ, ಜೈ ಜೈ ಲಡ್ಡು ಮುತ್ಯ, ಯಾರಿಗುಂಟು ಯಾರಿಗಿರು.
ಅವಾಗ ಹೆಂಗ್ ಬೇಕಾದ್ರೆ ಹಂಗ ಕಳುವು ಮಾಡಿ ಹಂಚ್ಕೊಂತಿದ್ವಿ. ಆದ್ರೆ ಈಗ ಗೋಡನ್ ಮಾಲೀಕ ಹಂಚ್ಕೋಬೇಕು ಅಷ್ಟೇ.
ನೀನು ಇಂಥದಕ್ಕೆ ಕರ್ತಿದೀಯ ಅಂದಿದ್ರೆ ನಾನು ಮೊದಲೇ ಬರ್ತಾ ಇರ್ಲಿಲ್ಲ. ರಾಶಿ ವಿಷಯಕ್ಕೆ ಕೈ ಹಾಕಿದ್ರೆ ನಮ್ಮ ಅಮ್ಮನಣಗೂ ಉದ್ಧಾರ ಆಗಲ್ಲ.
ಈಗೇನ್ ಭಾಳ ಉದ್ದಾರ ಆಗಿವೇನು? ಚಲೋತ್ನಾಗಿ ಪ್ಲಾನ್ ಮಾಡಿ ಎತ್ತಿದ್ರೆ ಗೋವಾಕ್ ಹೋಗಿ ಆರಾಮಾಗಿ ಬರ್ಬೋದು.
ಆ ಗೋಡನ್ ಮೇಲೆ ಗುಮಾಸ್ತ್ರ ಕಣ್ಣೈತಿ, ಅದನ್ನ ಅಲ್ಲಿಂದ ಎತ್ತಕ್ಕಾಗಲ್ಲ. ಅಕಸ್ಮಾತ್ ಆಗಿ ಎತ್ತಿದ್ವಿ ಅಂದ್ರೆ.
ಈ ಅಕಸ್ಮಾತ್ಗಳೇ ನಮ್ಮ ಟರ್ನಿಂಗ್ ಪಾಯಿಂಟ್ಗಳು. ಕಣ್ಣೆದುರುಗಡೆನೆ ನೆಲ್ ಸ್ಯಾಂಪಲ್ ತಗೊಂಡು ಹೋಗಿ ಪೆಟ್ರೋಲಿಗೆ ರೊಕ್ಕ ಮಾಡ್ಕೊಳ್ತಾರ. ಅದು ಮೋಸ ಅಲ್ವಾ? ಎಲ್ಲಾರ್ದು ಇಲ್ಲಿ ತಿಪ್ಪಲುಗಳದಾವ, ಅವ್ರದೇ ಆದ ಕನಸುಗಳದಾವ. ಆ ಕನಸನ್ನೆಲ್ಲ ನನ್ಸು ಮಾಡ್ಬೇಕಂದ್ರೆ ಇದೊಂದು ಒಳ್ಳೆ ಅವಕಾಶ. ಒಂದಾಗಿ ಕೈ ಹಾಕಿದ್ರೆ ಈ ಕೆಲಸ ಆಗುತ್ತಾ ಅಂತ ನನಗೆ ನಂಬಿಕೆ ಐತಿ. ಆದ್ರೆ ನೀವೆಲ್ಲ ಕೈ ಹಾಕ್ಬೇಕು.
ಗೋವಾ ಕರ್ಕೊಂಡು ಹೋಗೋ ಕನಸು ತೋರಿಸಿ ಗೋಣ್ ಚೀಲದಾಗ ಹೊತ್ಕೊಂಡು ಹೋಗಂಗ್ ಮಾಡ್ತೀಯ.
ಗೋಣಿ ಚೀಲದಾಗ ಹೋಗೋದು ಕರೆವೈತಿ, ಆದ್ರೆ ಗೋವಾಕ್ ಹೋಗ್ಬೇಕಂದ್ರೆ ರಿಸ್ಕ್ ತಗೊಳ್ಳೇಬೇಕು. ನೆಲ ಕೊಳ ಮಾಡಕಂತ ನಿಂತ್ರ ಚೀಲದ ಲೆಕ್ಕ ಹಾಕ್ಬಾರ್ದು. ಚೀಲ ಕೊಳ ಮಾಡಕಂತ ನಿಂತ್ರೆ ತೂಕದ ಲೆಕ್ಕ ಹಾಕ್ಬಾರ್ದು.
ನೋಡ್ ಜಗ್ಗು, ಚೀಲ ನೋಡಕ ಸಣ್ಣ ಕಂಡಂಗ್ ಕಾಣ್ತಾವ, ಎತ್ಕೊಂಡ್ರೆ ನಡನ ಮುರಿತಾವ.
ಚೀಲ ಎತ್ತದ್ ಬೇಡ, ನಡ ಮುರಿತೇವ.
ನಡ ಮುರ್ತೇವ, ಮೊಣಕಾಲ್ ಚಿಪ್ ಮುರ್ತೇವ ಅಂತ ಯೋಚನೆ ಮಾಡೋದಕ್ಕೆ ಮುಂಚೆ ಗೋವಾಕ್ಕೆ ಹೋಗಿ ಹೆಂಗ್ ಎಂಜಾಯ್ ಮಾಡ್ತೀಯ ಎಂಬುದನ್ನ ಯೋಚನೆ ಮಾಡ್ರಿ.
ಸಸಿ ಹಚ್ಚೋದು, ಪಂಕ ಮಾಡೋದು, ಕೇಡು ಸುಲಿಯೋದು ಇವೆಲ್ಲ ನಡಮುರಿಯೋ ಕೆಲಸನೇ. ಇವೆಲ್ಲ ತಲೆಗಿಟ್ಕೊಂಡ್ ಬರ್ರಿ.
ಒಂದು ಸೇರ್ ಕೊಳ ಮಾಡಿದ್ರು ಮಾನ ಹೋಗುತ್ತೆ, ಒಂದು ಚೀಲ ಕೊಳ ಮಾಡಿದ್ರು ಮಾನ ಹೋಗುತ್ತೆ. ಆದರೆ ಒಂದು ಸೇರ್ ಕೊಳ ಮಾಡಿದ್ರೆ ಬರೀ ಕಸಿಸ್ಗೆ ಹಿಮಾಲ್ಗೆ ಆಗುತ್ತೆ. ಒಂದು ಚೀಲ ಕೊಳ ಮಾಡಿದ್ರೆ ರೆಡ್ಡಿ ಹೋಟ್ಲಿಗೆ ಚಿಕನ್ ಸರಿ ಹೋಗುತ್ತೆ. ಒಂದು ಗೋಡನ್ ಕೊಳ ಮಾಡಿದ್ರೆ ಗೋವಾಕ್ಕೆ ಹೋಗೋ ಕನಸು ನನ್ಸಾಗುತ್ತೆ.
ಹೌದು, ಇಂಥ ಆಫರ್ನ ಯಾರಾದ್ರೂ ಬಿಡ್ತಾರಾ? ಒಂದ್ ಗೋಡನ್ ನೆಲ್ ಹೊಡೀರಿ, ಗೋವಾ ಕನಸ್ ನನಸ್ ಮಾಡ್ಕೋರಿ.
ಜಗ್ಗು, ಈ ಕೆಲ್ಸಕ್ಕೆ ಕೈ ಹಾಕೋದು ಒಂದೇ, ಕಂಬಕ್ಕೆ ಕಟ್ಟಾಕಿ ಬಡ್ಸ್ಕೊಳೋದು ಒಂದೇ. ನಮ್ಗೆ ಈ ಕೆಲಸ ಬೇಡ. ಎಲ್ರು ಇವ್ನು ಹೇಳೋದ್ನ ಏನ್ ಕೇಳ್ದ ಕುಂತಿದ್ದೀರಿ? ನಡ್ರಿ ಹೋಗಮ್ರಿ.
ನೋಡ್ ಟೋನಿ, ಗೋವಾಕ್ಕೆ ಹೋಗೋದು ಒಂದೇ ಸಲ. ಹೋಗೋದನ್ನ ಯೋಚನೆ ಮಾಡಿ ನೋಡು. ಇನ್ನು ಮಲ್ಲಪ್ಪ ಸರ್ ಅಂಗಡಿ ಬಾಕಿ ಮುಟ್ಟಿಲ್ಲ.